ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೆಂಚನಹಳ್ಳಿಯಲ್ಲಿ ಎಲೆಕ್ಟ್ರಿಷಿಯನ್, ಹೋಮ್ ಅಪ್ಲೈಯನ್ಸ್ ಮತ್ತು ಮೋಟಾರ್ ರಿಪೇರಿ ತರಬೇತಿಯನ್ನು ಪಡೆದು ಪ್ರಸ್ತುತ ಸ್ವಉದ್ಯೋಗವನ್ನು ಮಾಡುತ್ತಿರುವಂತಹ ಮೂಲತಃ ಸಾಲಿಗ್ರಾಮ ತಾಲೂಕಿನ ಹೊಸಕೋಟೆ ಗ್ರಾಮದ ಶ್ರೀಯುತ ನವೀನ್ ರವರು. ಇವರು ತಮ್ಮ ಶಿಕ್ಷಣವನ್ನು ಮುಗಿಸಿ ಪ್ರಸ್ತುತ ಈ ತರಬೇತಿಯನ್ನು ಪಡೆದು ತಮ್ಮದೇ ಆದಂಥ ಒಂದು ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳೋ ಮುಖಾಂತರ ಸ್ವಉದ್ಯೋಗವನ್ನು ಮಾಡ್ತಾ ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ತರಬೇತಿಯ ಒಟ್ಟಾರೆ ಅನುಭವ ಹಾಗೂ ಪ್ರಸ್ತುತ ಯುವ ಪೀಳಿಗೆ ಈ ತರಬೇತಿಯ ಮುಖಾಂತರ ಒಂದು ಕೌಶಲ್ಯವನ್ನು ಹೆಚ್ಚಿಸಿಕೊಂಡು ತಮ್ಮ ಒಂದು ಸ್ವಉದ್ಯೋಗವನ್ನು ಯಾವ ರೀತಿಯೆಲ್ಲ ಕಂಡುಕೋಬಹುದು ಅನ್ನೋ ಕುರಿತು ಅವರ ಅನುಭವದ ಮುಖಾಂತರ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ನವೀನ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ತಮ್ಮ ಒಂದು ವೈಯಕ್ತಿಕ ಪರಿಚಯ ಹಾಗೂ ವಿಳಾಸದ ವಿವರವನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ನವೀನ್ ಅಂತ ಹೇಳಿ, ಆ, ಹೊಸಕೋಟೆ ಗ್ರಾಮ, ಚುಂಚನಕಟ್ಟೆ ಹೋಬ್ಳಿ ಮತ್ತೆ ಸಾಲಿಗ್ರಾಮ ತಾಲೂಕು.
ಹ್ಮ್
ನನ್ನ ಎಜುಕೇಶನ್ ಬಂದು ಎಸ್ ಎಲ್ ಸಿ ಅಷ್ಟೇ ಆಗಿರೋದು ಸರ್. ನಾನು ಹೋಮ್ ಅಪ್ಲಯನ್ಸಸ್ ಮತ್ತೆ ಮೋಟಾರ್ ರಿಪೇರಿ ಎಲ್ಲ ಕಲಿಯೋಕ್ಕೋಸ್ಕರ ಕೆಂಚನಹಳ್ಳಿ ಬಂದಿದ್ದೆ ಸರ್.
ಹ್ಮ್ ಹ್ಮ್
ಕುಟುಂಬದಲ್ಲಿ ಇರೋದು ಫ್ಯಾಮಿಲಿ ಅಂತ ಅಂದಾಗ ನಮ್ಮ ಅಪ್ಪ ಅಮ್ಮ ಅವ್ರು ಬೇರೆ ಇದ್ದಾರೆ, ನಾನಿರೋದು ನಮ್ಮ ಅಜ್ಜಿ ಅವ್ರ ಮನೇಲಿ.
ಹ್ಮ್
ನಮ್ಮ ಅಜ್ಜಿ ಮತ್ತೆ ನಮ್ಮ ಮಾವ, ನಮ್ಮ ಅತ್ತೆ ಮತ್ತೆ ಮಾವನ್ ಮಕ್ಳು ಅಷ್ಟೇ ಇರೋದು ನಾವಿಲ್ಲಿ.
ಹ್ಮ್ ಹ್ಮ್ ಆ, ತಾವು ಕೇವಲ ಎಸ್ ಎಲ್ ಸಿ ತನಕ ಮಾತ್ರ ಶಿಕ್ಷಣವನ್ನು ಮುಗಿಸಿದ್ರಿ?
ಹಾ ಸರ್, ಎಸ್ ಎಲ್ ಸಿಗೆ ಅಷ್ಟೇ ಹೋಗಕ್ಕಾಗಿದ್ದು, ಮನೆ ಜವಾಬ್ದಾರಿ ಸ್ವಲ್ಪ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಅಪ್ಪನ ಕೈಲಿ ಏನು ಮಾಡಕ್ಕಾಗ್ಲಿಲ್ಲ ಅಂತ ಅನ್ಬಿಟ್ಟು ಸ್ವಲ್ಪ ಕಾಯಿ ವ್ಯಾಪಾರ ಮಾಡ್ತಿದ್ದು ಮೊದ್ಲು.
ಹಾ ಹಾಗಿದ್ರೆ ಈ ತರಬೇತಿ ಬರೋಕ್ಕೂ ಮುಂಚೆ ಹಿಂದಿನ ಜೀವನ ಆಗಿರ್ಬೋದು ಅಥವಾ ನಿಮ್ಮ ಎಸ್ ಎಸ್ ಎಲ್ ಸಿ ಶಿಕ್ಷಣ ಮುಗಿದ ನಂತರದ ಜೀವನ ಆಗಿರ್ಬೋದು, ಹೇಗಿತ್ತು ಅದರ ಅನುಭವವನ್ನು ಹಂಚ್ಕೊಳ್ಳಿ.
Sir, S L L C ಮುಗಿದ್ಮೇಲೆ ಆ, ದನ ಮೇಯಿಸ್ತಿದ್ದೆ ಮತ್ತೆ ಕುರಿ ಮೇಯಿಸ್ತಿದ್ದೆ.
ಹ್ಮ್
ಎಸ್ ಎಲ್ ಸಿ ಆದ್ಮೇಲೆ ಸ್ವಲ್ಪ ಪಿ ಯು ಸಿ ಅನ್ನೋ ಇದಕ್ ಬಂದಾಗ ಸ್ವಲ್ಪ ಕರೆಸ್ಪಾಂಡೆನ್ಸ್ ಕಟ್ಟಿ ಪಿ ಯು ಸಿನಾದ್ರೂ ಪಾಸ್ ಮಾಡ್ಬೇಕು ಅನ್ನೋದಿತ್ತು.
ಹ್ಮ್
ಮನೆ ಜವಾಬ್ದಾರಿಗಳಿಂದ ಆ, ಆಗಲ್ಲ ಏನೋ ಒಂದು. ಈಗ ವೈಯಕ್ತಿಕವಾಗಿ ನೋಡಕ್ ಹೋದ್ರೆ ಮನೇಲಿ ಯಾರು ಕೆಲಸ ಮಾಡೋರು ಇರ್ಲಿಲ್ಲ.
ಹ್ಮ್
ಅಣ್ಣ ಮತ್ತೆ ತಮ್ಮ ಎಜುಕೇಶನ್ ಅಲ್ಲಿ ಇದ್ರು, ಮನೆ ಹತ್ರ ಯಾರು ಕೆಲಸ ಮಾಡೋರು ಇಲ್ಲ ಅಂತ ಅನ್ಬಿಟ್ಟು ನಾನು ಸ್ಕೂಲು ಕಾಲೇಜ್ಗೆ ಹೋಗೋದನ್ನ ಬಿಟ್ಟು ದನ ಮತ್ತೆ ಕಾಯಿ ವ್ಯಾಪಾರ ಮಾಡ್ಕೊಂಡು ದನಗಳ್ ನೋಡ್ಕೊಂಡು ಮನೆ ಹತ್ರ ಇದ್ದೆ.
ಹ್ಮ್
ಅದಾದ್ಮೇಲೆ ನಮ್ಮ ಮಾವರು ಇದೇ ತರ ವೈರಿಂಗ್ ಕೆಲಸ ಮಾಡ್ತಿದ್ರು, ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡೆ.
ಹ್ಮ್
ಅವ್ರ ಜೊತೆನೂ ಹೋಗಿ ಸ್ವಲ್ಪ ಆದಷ್ಟು ನನ್ಗೆ ಏನ್ ಬರುತ್ತೆ ಅದನ್ನ ಮಾಡ್ತಿದ್ದೆ, ಅಷ್ಟು ಗೊತ್ತಿರ್ಲಿಲ್ಲ.
ಹ್ಮ್
ಆ ಏನ್ ಅಮ್ಮಮ್ಮ ಅಂತ ಅಂದ್ರೆ ಅವಾಗ ಒಂದ್ ನಾನೂರಿಂದ ಐನೂರು ರೂಪಾಯಿ ಆರ್ನೂರು ರೂಪಾಯಿ ತನಕ ಸಂಪಾದನೆ ಮಾಡ್ತಿದ್ವು ಅಷ್ಟೇ.
ಹ್ಮ್
ಕಮ್ಮಿ ಅಂತ ಅಂದ್ರೆ ಒಂದ್ ಎಂಟು ವರ್ಷ ಕೆಲಸ ಮಾಡಿದೀನಿ ಸರ್.
ಹಾ
ಎಂಟು ವರ್ಷ ಅನುಭವದಲ್ಲಿ ಏನಂದ್ರೆ ನಮ್ಮನ್ನ ನಾವು ರೂಪಿಸ್ಕೋಬೇಕು, ಏನೋ ಒಂದ್ ಮಾಡ್ಬೇಕು, ಬರೀ ಇಷ್ಟೇ ಅಲ್ಲ ಜೀವನ, ನಾನು ಏನಾದ್ರೂ ಜನಗಳಿಗೆ ಗುರ್ತಿಸ್ಕೋಬೇಕು ಅನ್ನೋದನ್ನ ಆಸೆ ಪಡ್ತಿದ್ದೆ.
ಹ್ಮ್
ಅದಾದ ನಂತರ ಇಲ್ಲಿ ಲೋಕಲ್ ಅಲ್ಲಿ ಬಂದಂತ ಮಾಹಿತಿಗಳ ಪ್ರಕಾರ ನಮ್ಮ ಮಾವವ್ರೇ ರೇಷ್ಮೆ ಇಲಾಖೆಗೆ ಏನೋ ಹೋಗಿದ್ರು ಟ್ರೈನಿಂಗ್ಗೆ ಅಂತ ಹೇಳಿದ್ರು.
ಹ್ಮ್
ಅವ್ರ ಕಡೆಯಿಂದ ದೇವರಾಜ್ ಸರ್ ಅಂತ ಇದ್ರು, ಅವ್ರು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟು ಈ ತರ ಮೋಟಾರ್ ರಿಪೇರಿ ಮತ್ತೆ ಮನೆ ವೈರಿಂಗ್ ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ, ಕಲ್ತ್ಕೋಬಹುದು ಅಂತೆಲ್ಲ ಹೇಳಿದ್ಮೇಲೆ ಇನ್ಫಾರ್ಮೇಶನ್ ಕೊಟ್ಮೇಲೆ ಹೋಗ್ಬೇಕು ನಾನು, ಕಲಿಬೇಕು, ನಾನು ಮಾಡ್ತಾ ಇದ್ದೀನಲ್ಲ, ಇದು ಸ್ವಲ್ಪ ಸ್ವಲ್ಪ ಗೊತ್ತಲ್ಲ, ಇನ್ನ ಚೆನ್ನಾಗ್ ಗೊತ್ತಾದ್ರೆ ನಾನು ಇನ್ನ ಏನೋ ಒಂದ್ ಮಾಡ್ಬೋದು ಅನ್ನೋದೆಲ್ಲ ಇತ್ತು ಸರ್.
ಹ್ಮ್ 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 ನಿಮ್ದು ಮೂಲತಃ ಕೃಷಿ ಕುಟುಂಬನಾ?
ಹಾ ಸರ್, ಹೊಗೆ ಸೊಪ್ಪು ಮತ್ತೆ ಜೋಳ, ರಾಗಿ ಇದನ್ನೇ ಬೆಳೆಗಳಾಗಿ ಮಾಡ್ಕೊಂಡು ಹೋಯ್ತಿದ್ದೆ ಸರ್.
ಹ್ಮ್ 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 ಅಂದ್ರೆ ಕೃಷಿನಲ್ಲಿ ತೊಡಸ್ಕೊಳ್ಳಕ್ಕೆ ನಿಮ್ಗೆ ಆಸಕ್ತಿ ಇತ್ತು
ಸರ್? ಕೃಷಿ ಅಂತ ಅಂದ್ರೆ ಕೃಷಿಲಿ ಈಗ ಒಂದ್ ವರ್ಷ ಆಯ್ತದೆ, ಒಂದ್ ವರ್ಷ ಹೋಯ್ತದೆ, ಕೃಷಿನೇ ನಂಬಿ ಬದುಕಕ್ಕಾಗಲ್ವಲ್ಲ ಅನ್ನೋದು ನಮ್ಮ ಇದ್ರಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಕೃಷಿ ಅಂತ ಅಂದ್ರೆ ಏನೋ ಒಂದ್ ಮಾಡ್ತಾನೆ, ಎಲ್ರು ತರ ಇವನು ಆರಂಭ ಮಾಡ್ತಾನೆ ಅನ್ನಿಸ್ಕೋಬಾರ್ದು, ಇವನು ಪರವಾಗಿಲ್ಲ ಈ ಹುಡ್ಗ ಗುರ್ತಿಸ್ಕೋತಾವ್ನೆ, ನಾಳೆ ದಿನ ಹೆಸರು ಮಾಡ್ಬೋದು ಅನ್ನೋದು ಏನಾದ್ರು ಒಂದ್ ಮಾಡ್ಬೇಕಲ್ಲ ನಾನು ಅಂತ ಅನ್ನೋದಿತ್ತು ಸರ್.
ಹ್ಮ್ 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 ತಮ್ಗೆ ಆಗಿದ್ರೆ ಈ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಸಿಗ್ತಿರುವಂತಹ ವಿವಿಧ ರೀತಿಯ ತರಬೇತಿಗಳ ಬಗ್ಗೆ ಮಾಹಿತಿಯನ್ನ ನೀಡಿದಂಥ ಸಂದರ್ಭದಲ್ಲಿ ತಮಗೆ ಏನ್ ಅನಿಸ್ತು? ಈ ತರಬೇತಿಗೆ ನಾನು ಹೋಗ್ಬೇಕು, ಇದರಿಂದ ನನ್ನ ಒಂದು ಕೌಶಲ್ಯವನ್ನು ಹೆಚ್ಚಿಸ್ಕೊಂಡು ಒಂದು ಭವಿಷ್ಯವನ್ನು ರೂಪಿಸ್ಕೋಬಹುದು ಅಂತ ಅನ್ನಿಸ್ತಾ?
ಅನ್ನಿಸ್ತು ಸರ್. ಹಾಗ ಅನ್ಸಿದ್ಕೆನೆ ನಾನೇ ಹೋಗಿ ದೇವರಾಜ್ ಸರ್ ಹೇಳಿದ್ಮೇಲೆ ಹುಣಸೂರ್ಗ್ ಹೋದೆ.
ಹ್ಮ್
ಹುಣಸೂರಲ್ಲಿ ಆಫೀಸ್ ಐತೆ ಅಂತ ಹೇಳಿದ್ರು. ಹುಣಸೂರಲ್ಲಿ ರಾಜು ಸರ್ ಮೀಟ್ ಮಾಡ್ದೆ.
ಹ್ಮ್
ರಾಜು ಸರ್ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ರು. ಹೇಗೆ ಅಂದ್ರೆ, ಈಗ ನೋಡಪ್ಪ ಈ ತರ ಮಾಡ್ತಿದ್ದೀರಾ, ಅಲ್ಲಿ ಹೋದ್ಮೇಲೆ ಇನ್ನ ಚೆನ್ನಾಗ್ ಕಲಿತೀರಾ, ಈಗ ಬೇರೆಯವರು ನಿಮ್ಮನ್ನ ನೋಡಿ ಕಲ್ತಿರ್ತಾರೆ, ಅಥವಾ ಬೇರೆ ಯಾರಾದ್ರೂ ಟ್ರೈನಿಂಗ್ ತಗೊಂಡಿರೋರ್ನ ಮೀಟ್ ಮಾಡಿ ಈ ತರ ಮಾತಾಡಿ ನೋಡಿ ಅಲ್ಲಿ ಅನುಭವ ಹೇಗಿರುತ್ತೆ ನೋಡ್ಕೊಂಡು ಕಲ್ತ್ಕೊಳ್ಳಿ ನೀವು, ಈ ತರ ಜೀವನ ರೂಪಿಸ್ಕೋಬಹುದು ನೀವು, ಮುಂದೆ ನಿಮ್ಗೊಂದು ಅನುಕೂಲ ಆಯ್ತದೆ. ಯಾವ್ದೇ ರೀತಿ ಫ್ಯೂಸ್ ಇಲ್ಲ ಏನಿಲ್ಲ, ನಿಮ್ಗೆ ಫ್ರೀ ಕಾಸ್ಟ್ ಅಲ್ಲಿ ಎಲ್ಲಾ ಇದ್ ಮಾಡ್ಕೊಡ್ತೀವಿ, ಕಲ್ಸ್ಕೊಡ್ತೀವಿ.
ಹ್ಮ್ ಹ್ಮ್
ನಮ್ಮ ಜೀವನಾಧಾರಿತ ಕೇಂದ್ರದ ಕಡೆಯಿಂದ ಈ ತರ ಹೊಸ ಹೊಸ ಯುವಕರುಗಳಿಗೆ ದಾರಿ ಮಾಡ್ಕೊಡ್ತೀವಿ, ಜೀವನ ರೂಪಿಸ್ಕೋಬೇಕು ಅಂತ ಹೇಳ್ತೀವಿ, ಟ್ರೈನಿಂಗ್ ಕೊಡ್ತಾರೆ.
ಹ್ಮ್ ಹ್ಮ್
ಈ ತರ ಸರ್ ಇದ್ದಾರೆ, ಎಲ್ಲಾ ಡಿಪಾರ್ಟ್ಮೆಂಟ್ ಮೊಬೈಲ್ ರಿಪೇರ್ ಐತೆ, ಎಲೆಕ್ಟ್ರಿಷಿಯನ್ ಐತೆ, ಪ್ಲಂಬಿಂಗ್ ಐತೆ, ಮತ್ತೆ ನರ್ಸು ಟ್ರೈನಿಂಗ್ ಐತೆ, ಎಲ್ಲಾ ತರದ್ದು ಐತೆ. ನಿಮ್ಗೆ ಯಾವ್ದ್ರಲ್ಲಿ ಆಸಕ್ತಿ ಇರುತ್ತೆ, ಹೊಲಿಗೆ ಟ್ರೈನಿಂಗು, ಬ್ಯೂಟಿಷಿಯನ್ ಪ್ರತಿಯೊಂದು ಐತೆ. ನಿಮ್ಗೆ ಈ ತರ ಇರೋದ್ರಿಂದ ನೀವು ಎಲೆಕ್ಟ್ರಿಷಿಯನ್ ಚೂಸ್ ಮಾಡ್ಕೊಂಡಿದ್ದೀರಿ, ಹೋಗಿ ಟ್ರೈನಿಂಗ್ ಮಾಡಿ, ಟ್ರೈನಿಂಗ್ ಆದ್ಮೇಲೆ ಹೇಳಿ ಅಂತೆಲ್ಲ ಹೇಳಿದ್ರು ಸರ್. ಅಲ್ಲಿ ಹೋಗಿದ್ದು ಅನುಕೂಲ ಆಯ್ತು.
ಹ್ಮ್
ಅಂಡ್ ವಸ್ತ್ರಲ್ಲಿ ಹೋದಾಗ ಏನ್ ಅನ್ನಿಸ್ತು ಅಂದ್ರೆ, ಅಯ್ಯೋ ಏನೋ ನಾಲ್ಕು ಹುಡುಗರು ಕಟ್ಕೊಂಡು ಇವ್ರು ಇವ್ರದೇ ಆದಂತ ಸಂಸ್ಥೆಗಳಲ್ಲಿ ಹೆಸರು ಮಾಡೋಕೋಸ್ಕರ ಈ ತರ ಮಾಡ್ತಿದಾರೆ ಅಂತ ಅನ್ನಿಸ್ತು. ಸ್ಟಾರ್ಟಿಂಗ್ ಹೋದಾಗ ನನ್ಗೆ ಏನ್ ಅನ್ನಿಸ್ತು ಅಂದ್ರೆ, ಈಗ ನಾಲ್ಕ್ ಜನ ಹುಡುಗರು ಅಲ್ಲೊಂದ್ ನಾಲ್ಕ್ ಜನ ಇಲ್ಲೊಂದ್ ನಾಲ್ಕ್ ಜನ ಎತ್ಕೊಂಡ್ ಬಂದಿರ್ತಾರೆ, ಏನೋ ಇವ್ರು ಕಾಟಾಚಾರಕ್ ಮಾಡ್ತಾರೆ ಅಂತ ಅನ್ಕೊಂಡಿದೆ.
ಹ್ಮ್.
ಆದ್ರೆ ಸರ್ ಅಲ್ಲಿ ನಿಜವಾಗ್ಲೂ ಗೊತ್ತಾಯ್ತು, ನಮ್ಮಂತವ್ರಿಗೆ ಮೂಡ್ರಿಗೆ ವಿದ್ಯೆ ಬುದ್ಧಿ ಅನ್ನೋದನ್ನ ತುಂಬ್ತಾರೆ, ಗೊತ್ತಿಲ್ಲದೆ ಇರೋದನ್ನ ಹೇಳ್ತಾರೆ ಅನ್ನೋದಕ್ಕೋಸ್ಕರ ಆ ಗೊತ್ತಾಯ್ತು ಸರ್. ಅಲ್ಲಿ ಏನಾಯ್ತು ಅಂತಂದ್ರೆ, ಇವಾಗ ಟ್ರೈನಿಂಗ್ ಅಂದ್ರೆ ಏನೋ ಒಂದು ಅಲ್ಲಿ ಹೇಳ್ತಾವ್ರೆ, ಕೇಳ್ತಾ ಇದೀವಿ. ಈಗ ಯಾವ ಎಷ್ಟೋ ದಿನಗಳಾಗಿತ್ತು ಕಾಲೇಜಲ್ಲೆಲ್ಲ ಕೂತು ಪಾಠಗಳನ್ನ ಕೇಳೋದು.
ಹೌದು.
ಈಗ ಥಿಯರಿ ಅಂದ್ರೆ ಏನು, ನಮ್ಗೆ ಪ್ರಾಕ್ಟಿಕಲ್ ಅಂದ್ರೆ ಏನು, ಒಂದಕ್ಕೊಂದು ಸಂಬಂಧನೇ ಗೊತ್ತಿಲ್ಲ ಸರ್. ಅಂತ ವ್ಯಕ್ತಿಗಳನ್ನ ಈ ತರ ತಿದ್ದಿ ತಾವೇ ಸ್ವಯೋಜಿತವಾಗಿ ಮೋಟಾರ್ ರಿಪೇರಿ ಮಾಡುವಂತ ಕಾರ್ಯಕ್ರಮಗಳನ್ನ ಮಾಡಿ ಆ, ಎಲ್ಲ ಕೆಲ್ಸಗಳೆಲ್ಲಾನು ಹೇಳ್ಕೊಟ್ಟು ನಮ್ಗೆ ಜೀವನ ಅಂದ್ರೆ ಏನು, ಮುಂದೆ ಯಾವ ತರ ಸಂಪಾದನೆ ಮಾಡ್ಬೇಕು, ಇವಾಗ ಮೋಟಾರ್ ಏನ್ ಇರುತ್ತೆ ಎಲ್ಲ ಹೇಳ್ಕೊಟ್ರು ಸರ್.
ಹ್ಮ್.
ಕಲ್ಕೆ ಅನ್ನೋದು ತುಂಬಾ ಜೀವನಕ್ಕೆ ಮುಂದೆ ಅನುಕೂಲ ಆಗುವಂತದ್ದು ಆಯ್ತು ಸರ್ ಅಲ್ಲಿ ಹೋದ್ಮೇಲೆ.
ಇದಕ್ಕೂ ಮುಂಚೆ ಈ ರೀತಿಯ ವಿವಿಧ ರೀತಿಯ ತರಬೇತಿಗಳನ್ನ ಪಡ್ಕೊಂಡಂತ ಯುವಕರನ್ನ ತಾವು ಭೇಟಿ ಮಾಡಿದ್ರ, ಅವರ ಪ್ರಸ್ತುತ ಜೀವನ ಶೈಲಿ ಹೇಗೆ ಬದಲಾಗಿದೆ ಅಂತ ಏನಾದ್ರು ವಿಚಾರಿಸಿದ್ರ?
ಹಾ ಸರ್, ಹಾ ಸರ್, ಟ್ರೈನಿಂಗ್ ಅಲ್ಲಿ ಇದ್ದಾಗ ಕರ್ಕೊಂಡ್ ಹೋಗಿದ್ರು.
ಹ್ಮ್.
ಅವಾಗ ನನ್ಗೆ ಏನ್ ಅನ್ನಿಸ್ತು ಅಂದ್ರೆ, ಅದೇ ಯಾರೋ ನಾಲ್ಕ್ ಜನಕ್ಕೆ ಕಲ್ತಿರ್ತಾರೆ, ಅದಕ್ಕೋಸ್ಕರ ಈ ತರ ಹೇಳ್ಬೋದೇನೋ ಅಂತ ಅನ್ಕೋತಿದ್ದೆ.
ಹ್ಮ್.
ಆಮೇಲೆ ನಾನ್ ಕಲ್ತ್ಮೇಲೆ ನನ್ಗೂ ಒಂದ್ ಅನುಕೂಲ ಆಯ್ತು.
ಹ್ಮ್.
ಏನಂದ್ರೆ ಇವಾಗ ನೋಡು, ನಾನ್ ನಾಲ್ಕ್ ಜನ ಮಾತ್ರ ಅನ್ಕೊಂಡಿದ್ದೆ, ಆ ನಾಲ್ಕ್ ಜನದಲ್ಲಿ ನಾನು ಒಬ್ಬ ಆದೆ ಅನ್ನೋದೊಂದ್ ಖುಷಿ ಐತೆ ಸರ್.
ಹ್ಮ್ ಹ್ಮ್ ಹ್ಮ್. ಹಾಗಿದ್ರೆ ತಾವು ಮನೆಯಲ್ಲೇ ಒಂದು ವ್ಯವಸಾಯ ಆಧಾರಿತ ಕೆಲಸ ಕಾರ್ಯಗಳನ್ನ ತಮ್ಮ ಕುಟುಂಬದವರ ಸಹಕಾರದೊಂದಿಗೆ ಮಾಡ್ತಾ ಇದ್ರಿ. ಈ ರೀತಿ ಒಂದು electrical ಹೋಮ್ ಅಪ್ಲೈಯನ್ಸ್ ಮತ್ತು ಮೋಟಾರ್ ರಿಪೇರಿ ತರಬೇತಿ ಉಚಿತವಾಗಿ ನಮಗೆ ಸಿಗ್ತಾ ಇದೆ, ಇದರಿಂದ ನಮ್ಮದೊಂದು ಕೌಶಲ್ಯ ಹೆಚ್ಚಾಗಿ ನಮ್ಮ ಭವಿಷ್ಯವನ್ನು ರೂಪಿಸ್ಕೋಬೋದು ಅನ್ನೋದ್ರ ಕುರಿತು ತಮ್ಮ ಕುಟುಂಬದವ್ರ ಜೊತೆ ಯಾವ ರೀತಿ ಚರ್ಚೆ ಮಾಡಿ ಅದಕ್ಕೆ ಹೋಗ್ಲಿಕ್ಕೆ ಒಪ್ಪಿಗೆಯನ್ನು ಪಡ್ಕೊಂಡ್ರಿ?
ಹಾ ಸರ್. ಸರ್ ಅಂದ್ರೆ ಮೊದ್ಲೇ ಸ್ವಲ್ಪ ಎಲೆಕ್ಟ್ರಿಷಿಯನ್ ಬಗ್ಗೆ ಗೊತ್ತಿತ್ತಲ್ಲ ಸರ್, ಹಾಗಾಗಿ ಈ ತರ ಮೋಟಾರ್ ರಿಪೇರಿ ಅಂತ ಐತೆ, ಅಲ್ಲಿಗೆ ಹೋಗ್ಬೇಕು.
ಹಾ. ಹ್ಮ್.
ಮತ್ತೆ ಮನೇಲಿ ಕೆಲ್ಸಗಳೆಲ್ಲ ಇತ್ತು. ಆದ್ರೆ ನಾನು ಅದೇ ಟೈಮಲ್ಲಿ ಏನಾಯ್ತಂತಂದ್ರೆ ನನ್ಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಯ್ತು, ತಿರ್ಗಾಡಕ್ ಆಗ್ಲಿಲ್ಲ.
ಹಾ.
ಅವಾಗ ಹೇಗೂ ಕೆಲ್ಸ ಮಾಡಲ್ಲ ಮನೇಲಿ, ಮನೇಲಿ ಹೇಗೂ ಕೆಲ್ಸ ಮಾಡಲ್ಲ, ನಾವ್ ಏನೋ ಒಂದ್ ಕಲಿಬೇಕು ಅನ್ಕೊಂಡಿದೀವಿ, ಈ ಟೈಮಲ್ಲಾದ್ರೂ ಏನಾದ್ರು ಒಂದ್ ಕಲಿಬೇಕು ಮಾಡ್ಬೇಕು.
ಹ್ಮ್.
ಇವಾಗ ಸುಮ್ನೆ ಕೂತ್ಕೊಂಡ್ರೆ ಏನೂ ಆಗಲ್ಲ, ಅಲ್ಲಾದ್ರೂ ಕೂತ್ಕೊಂಡ್ ಕೇಳೋದಲ್ವಾ, ಕಲಿಯೋದಲ್ವಾ, ಅಲ್ಲಿ ಹೋದ್ಮೇಲೆ ಏನ್ ಮಾಡೋದ ನೋಡೋದ, ಕಲಿಬೇಕು ಅನ್ನೋ ಆಸಕ್ತಿಲಿ ಸರ್ ಆ ಟೈಮಲ್ಲಿ ಕಾಲೇಟ್ ಆದ್ರೂನು ನಾನ್ ಕಲಿಬೇಕು ಅನ್ನೋ ಆಸಕ್ತಿಯಾಗಿ ಹೋಗಿದ್ದೆ ಸರ್.
ಹ್ಮ್. ಹ್ಮ್.
ಮನೇಲೂ ಪರವಾಗಿಲ್ಲ ಹೋಗಿದ್ ಬಾ, ಕಲ್ತ್ಕೊಂಡ್ರೆ ಇವಾಗ ಮುಂದೆ ಜೀವನ ಚೆನ್ನಾಗಿರ್ತದೆ. ಈಗ ಯಾರೋ ಇನ್ನೊಬ್ರು ನೂರ್ ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂದ್ರೆ ನಾವು ನೂರ್ ರೂಪಾಯಿ ಸಂಪಾದನೆ ಮಾಡೋ ದಾರಿನ ನೋಡ್ಬೇಕು, ಹೋಗಿ ಕಲಿ ಅಂತ ಹೇಳಿದ್ರು ಸರ್.
ಹ್ಮ್. ಒಟ್ಟು ಎಷ್ಟು ದಿನಗಳ ಕಾಲ ಈ ತರಬೇತಿ ಅವಧಿ ಇತ್ತು? ಮತ್ತೆ ನೀವು ನಿಮ್ಮ ಸಾಲಿಗ್ರಾಮ ತಾಲೂಕಿನಿಂದ ನಮ್ಮ ಈ H D Kote ಕೆಂಚನಹಳ್ಳಿ ಬಂದು ಉಳ್ಕೊಳ್ಳಿಕ್ಕೆ ಇಲ್ಲಿನ ಊಟ ವಸತಿಯ ವ್ಯವಸ್ಥೆ ಹೇಗಿತ್ತು, ಅಥವಾ ಊರಿಂದನೇ ಬಂದು ಹೋಗ್ತಾ ಇದ್ರಾ? ಇದ್ರ ಕುರಿತು ಮಾಹಿತಿನ ಹಂಚ್ಕೊಳ್ಳಿ.
ಸ್ಟಾರ್ಟಿಂಗು ಬಂದು ಬಂದಾಗ ನೋಡ್ದೋ ಏನೋ ಸರ್ ಈ ತರ ಬಂದ್ ಇಲ್ಲೇ ಉಳ್ಕೊಬೇಕು, ನಾನು ಅಪ್ ಅಂಡ್ ಡೌನ್ ಮಾಡ್ತೀನಿ, ನನ್ನ ಕಾಲ್ ಲೇಟ್ ಆಗೈತೆ, ನಾನು ಇರಕ್ಕಾಗಲ್ಲ ಅಂತ ಹೇಳ್ದಾಗ ನಿಮ್ಗೆ ಯಾವ್ದೇ ರೀತಿ ತೊಂದ್ರೆ ಆಗಲ್ಲ, ಇಲ್ಲಿ ಎಲ್ಲಾ ಡಾಕ್ಟರ್ ಸ್ಪೆಷಾಲಿಟಿ ಐತೆ, ನಿಮ್ಗೆ ಏನೇ ಒಂದು ಊಟ ವಸತಿ ಪ್ರತಿಯೊಂದು ಐತೆ, ಇಲ್ಲಿ ಉಳ್ಕೊಳ್ಳಿ ಅಂತ ಅಂದಾಗ ಸ್ಟಾರ್ಟಿಂಗ್ ಏನಾಯ್ತಂತಂದ್ರೆ ನಾನು ಹೋಗಿ ಅಲ್ಲಿ ಒಂದಿನ ಇದ್ದಂತ ಕಾಲದಲ್ಲಿ ನಮ್ಗೆ ಹೊರಗಡೆ ಎಲ್ಲೂ ಉಳ್ಕೊಂಡ್ ಅಭ್ಯಾಸ ಇಲ್ಲ.
ಹ್ಮ್. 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 ಹ್ಮ್.
ಹೆಂಗೋ ಏನೋ ನಮ್ಗೆ ಇಲ್ಲಿ ವ್ಯವಸ್ಥೆ ಸರಿ ಆಯ್ತಾ ಇಲ್ವಾ ಅಂತ ಅನ್ಕೋತಿದ್ದೋ. ಅಲ್ಲಿ ಹೋದ್ಮೇಲೆ ಸರ್ ಗೊತ್ತಾಯ್ತು, ನಾವು ಹೆಂಗೆ ಒಂದು ಮನೇಲಿ ನಮ್ಮ ಅಣ್ಣ ತಮ್ಮ ಆತರ ನೋಡ್ಕೋತಾರೆ, ಅದೇ ತರಾನೇ ಅಲ್ಲೂ ನೋಡ್ಕೊಂಡ್ರು ಸರ್. ಮೂರ್ ಟೈಮ್ ಊಟ, ಎರಡ್ ಟೈಮ್ ಕಾಫಿ ಎಲ್ಲ ಪ್ರತಿಯೊಂದು ಇದಾಯ್ತು ಸರ್, ಅನುಕೂಲ ಆಯ್ತು ಅಲ್ಲಿ.
ಹ್ಮ್ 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 ಒಟ್ಟು ಎಷ್ಟು ದಿನಗಳ ಕಾಲ ತರಬೇತಿ ಅವಧಿಯಲ್ಲಿ ಇದ್ರಿ?
ಸರ್ ಮೂವತ್ ದಿನ ಸರ್.
ಮೂವತ್ತು ದಿನಗಳ ತರಬೇತಿಯಾಗಿತ್ತು.
ಮೂವತ್ ಮೂವತ್ ದಿನ ಆಯ್ತು
ಆ ಮೂವತ್ತು ದಿನದ ತರಬೇತಿ ಅವಧಿಯಲ್ಲಿ ಮೊದಲನೇ ದಿನದಿಂದ ಹಿಡಿದು ಮೂವತ್ತನೇ ದಿನದವರೆಗೆ ನಿಮಗೆ ಪ್ರತಿದಿನ ಯಾವ್ಯಾವ ರೀತಿಯ ತರಬೇತಿಗಳನ್ನು ಅಥವಾ ತರಗತಿಗಳನ್ನು ತೆಗೆದುಕೊಳ್ಳಲಾಗ್ತಾ ಇತ್ತು? ಒಟ್ಟು ಮೂವತ್ತು ದಿನಗಳ ಕಾಲ ತಮಗೆ ಯಾವ ರೀತಿಯಾದ ಒಂದು ಶಿಕ್ಷಣವನ್ನು ಅಥವಾ ಒಂದು ತರಬೇತಿಯನ್ನು ಕೊಡಲಾಗುತ್ತೆ?
ಸರ್. ಅಲ್ಲಿ ಮೊದಲನೇ ದಿನ ಅಂತ ಬಂದಾಗ ನಮ್ಗೆ ಒಂದು ಹೋಮ್ ಅಪ್ಲಯನ್ಸಸ್ ಆಗ್ಲಿ ಅಥವಾ ಮನೆ ವೈರಿಂಗ್ ಬಗ್ಗೆ ಆಗ್ಲಿ ಏನು ಗೊತ್ತಿರಲ್ಲ ಸರ್. ಗೊತ್ತಿಲ್ಲ ಅಂದಿದ್ನ ಯಾವ ತರ ಹೇಳ್ಕೊಡ್ತಾರೆ ಅಂತಂದ್ರೆ, ಈಗ ಮಕ್ಳಿಗೆ ಒಂದನೇ ತರಗತಿಯಿಂದ ಯಾವ ತರ ಸ್ಟಾರ್ಟ್ ಮಾಡ್ತಾರೆ, ಈಗ ಒಂದು ಎರಡನ್ನ ಸ್ಟಾರ್ಟ್ ಮಾಡಿದಾಗ ಹೆಂಗಿರುತ್ತೆ ಆ ತರ ಅನುಭವದಲ್ಲಿ ಸರ್.
ಹ್ಮ್
ಈಗ ಫೇಸ್ ಅಂದ್ರೇನು, ನ್ಯೂಟ್ರಲ್ ಅಂದ್ರೇನು, ಒಂದು ಮನೆ ವೈರಿಂಗ್ ಯಾವ ತರ ಪ್ಲಾನಿಂಗ್ ಮಾಡ್ಬೇಕು, ಒಂದ್ ಸ್ವಿಚ್ ಬೋರ್ಡ್ ಯಾವ ತರ, ಸ್ವಿಚ್ ಅಂದ್ರೇನು, ಪ್ಲಗ್ ಅಂದ್ರೇನು, ಒಂದ್ ಹೋಲ್ಡರ್ ಅಂದ್ರೇನು, ಅವೆಲ್ಲ ಹೆಸರುಗಳೇ ಗೊತ್ತಿಲ್ಲ ಸರ್ ಕರೆಕ್ಟ್ ಆಗಿ.
ಹ್ಮ್ ಹ್ಮ್
ಅದೆಲ್ಲ ನೀಟಾಗಿ ಹೇಳ್ಕೊಡ್ತಾರೆ. ಆಮೇಲೆ ನನ್ಗೆ ಇಂಡಕ್ಷನ್ ಮೋಟರ್ ಅಂದ್ರೇನು, ಸಬ್ಮರ್ಸಿಬಲ್ ಅಂದ್ರೇನು, ಓಪನ್ ವೀಲ್ ಅಂದ್ರೇನು ಯಾವ್ದು ಗೊತ್ತಿಲ್ಲ ಸರ್.
ಹ್ಮ್
ಮಿಕ್ಸಿ ಐತೆ, ಯಾವ್ದೋ ಒಂದ್ ಕರೆಂಟ್ ಪಾಸ್ ಆಯ್ತದೆ, ಅದ ಹೋಗಿರ್ತದೆ, ಅದನ್ನ ಕನೆಕ್ಟ್ ಮಾಡ್ಬೇಕು, ಅದು ಅಷ್ಟೇ ಗೊತ್ತಿದ್ದು ಸರ್. ಅಂದ್ರೆ ಒಳಗಡೆ ಏನ್ ಪಾರ್ಟ್ಸ್ ಇರ್ತದೆ, ಯಾವ ತರ ಏನು ಅದೇನು ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಏನೋ ಮನೆ ವೈರಿಂಗ್ ಅಂತ ಅಂದ್ರೆ ನ್ಯೂಟ್ರಲ್ ಫೇಸ್ ಇರ್ತದೆ, ಫೇಸ್ ನ್ಯೂಟ್ರಲ್ ಜಾಯಿಂಟ್ ಹಾಕ್ಬಿಟ್ರೆ ಲೈಟ್ ಹತ್ಬಿಡ್ತದೆ ಅನ್ನೋದೊಂದು ಮನ್ ಮನ್ಸಲ್ಲಿತ್ತು.
ಹ್ಮ್
ಅಲ್ಲಿಗೆ ಹೋದ್ಮೇಲೆ ಯಾವ ತರ ಈಗ ಫೇಸ್ ಅಂದ್ರೇನು, ನ್ಯೂಟ್ರಲ್ ಅಂದ್ರೇನು, ಅರ್ಥಿಂಗ್ ಅಂದ್ರೇನು, ಅರ್ಥಿಂಗ್ ಯಾವ ತರ ಮಾಡ್ಬೇಕು, ಫೇಸ್ ಯಾವ ತರ ಕನೆಕ್ಟ್ ಆಗ್ಬೇಕು, ಎಲ್ಲಿಂದ ಎಲ್ಲಿಗೆ ಇದ್ ಮಾಡ್ಬೇಕು, ಯಾವ ತರ ಸ್ವಿಚ್ಗಳನ್ನ ಫಿಟ್ಟಿಂಗ್ ಮಾಡ್ಬೇಕು, ಪ್ಲಾನಿಂಗ್ ಯಾವ ತರ ಮಾಡ್ಬೇಕು ಅನ್ನೋದು ಸ್ವಲ್ಪ ಅನುಭವ ಬಂತು ಸರ್ ಅಲ್ಲಿ.
ಹ್ಮ್ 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 ಈಗ ತಾವು ಓದಿದ್ದು ಎಸ್ ಎಸ್ ಎಲ್ ಸಿ ಶಿಕ್ಷಣ ಮಾತ್ರ. ಈ ತರಬೇತಿಯನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಕೆಲವೊಂದು ವಿಷಯಗಳಾಗಿರ್ಬೋದು, ಕೆಲವೊಂದು ಅಂಶಗಳಾಗಿರ್ಬೋದು, ಇದು ನನಗೆ ಅರ್ಥ ಆಗ್ತಾ ಇಲ್ಲ, ನನಗೆ ಓದಿರೋದೇ ಕೇವಲ ಎಸ್ ಎಸ್ ಎಲ್ ಸಿ, ನನಗೆ ಇದು ಯಾಕೋ ತಿಳಿತಾ ಇಲ್ಲ ಅಂತ ಅನಿಸಿದ್ದುಂಟಾ?
ಹಾ ಸರ್, ಅದ್ರ ಸರ್ ಅನ್ಸಿದೆ ಸರ್, ಅನ್ಸಿದೆ ಸರ್.
ಹ್ಮ್
ಬಗೆಹರಿಸ್ಕೊಳ್ಳೋದು ಅಂತ ಅಂದಾಗ ಕೇಳಿ ತಿಳ್ಕೊತಿದೆ ಸರ್. ಅಂದ್ರೆ ಇಂಗ್ಲಿಷ್ ಅಲ್ಲಿ ಹೇಳ್ದಾಗ ಕೆಲವೊಂದು ಸರ್ ಅದ ಹಂಗಂದ್ರೆ ಏನು ಅರ್ಥ ಆಗ್ತಿಲ್ಲ, ಅದೊಂದ್ ಸ್ವಲ್ಪ Kannada ದಲ್ಲಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡಿ ನಮ್ಗೆ.
ಹ್ಮ್ ಹ್ಮ್
ಈಗ ಅಷ್ಟಾಗಿ ನನ್ಗೆ ಇಂಗ್ಲಿಷು ಇವಾಗ್ಲೂ ಬರಲ್ಲ, ಕೆಲವೊಂದನ್ನ ನಾನೇ ಕೇಳಿ ತಿಳ್ಕೊತಿದ್ದೆ ಸರ್.
ಹ್ಮ್ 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 ಕನಿಷ್ಠ ಯಾವ ಶಿಕ್ಷಣ ಪಡೆದಿದ್ರು ಈ ತರಬೇತಿಯನ್ನು ಪಡ್ಕೊಂಡು ಒಂದು ಉತ್ತಮವಾದ ಜೀವನವನ್ನು ರೂಪಿಸ್ಕೋಬೋದು
ಸರ್ ಅಂತಂದ್ರೆ ಅವ್ರ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಯ್ತದೆ ಸರ್. ಎಜುಕೇಶನ್ ಬೇಕಿಲ್ಲ ಸರ್ ಇದಕ್ಕೆ, ಎಲ್ಲ ಕಲಿಯೋ ಆಸಕ್ತಿ ಒಂದಿರ್ಬೇಕು ಸರ್ ಅಷ್ಟೇ.
ಹ್ಮ್ ಹೌದು. ಈಗ ಒಂದು ತಿಂಗಳ ಕಾಲ ತಾವು H D Kote ತಾಲೂಕಿನ ಕೆಂಚನಹಳ್ಳಿ ಗ್ರಾಮದಲ್ಲಿರುವಂಥ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಸ್ವತಃ ತಾವು ಅಲ್ಲೇ ಇದ್ದು ಊಟ ವಸತಿಯೊಂದಿಗೆ ಈ ಒಂದು ತಿಂಗಳ ತರಬೇತಿಯನ್ನು ಪಡ್ಕೊಂಡ್ರಲ್ಲ, ಅಲ್ಲಿನ ಪರಿಸರ ಆಗಿರ್ಬೋದು, ಊಟ, ವಸತಿ ಇದೆಲ್ಲ ನಿಮಗೆ ಹೇಗಿತ್ತು?
ಹಾ ಹಾ ಸರ್. ಸರ್ ಸ್ಟಾರ್ಟಿಂಗ್ ಹೋದಾಗ ಹೊರಗಡೆ ಹೋಗಂಗಿಲ್ಲ. ಅದೊಂದು ನಮ್ಗೆ ಏನಂತ ಅಂದ್ರೆ ಇವಾಗ ಊರು ಅಂತ ಅಂತ ಅಂದಾಗ ಹೊರಗಡೆ ಎಲ್ಲ ಸುತ್ತಿ ಅಭ್ಯಾಸ, ಆಚೆಗೆ ಹೋಗ್ಬೇಕು, ಏನೋ ಒಂದು ಇಲ್ಲಿ ತಿರ್ಗಾಡ್ಬೇಕು, ಆತರ ಮನೋಭಾವದಲ್ಲಿ ಇದ್ದೋ.
ಹ್ಮ್
ಅಲ್ಲಿಗೆ ಹೋದಾಗ ನಾವು ಯಾವ್ದೇ ರೀತಿ ಇವ್ರಿಗೆ ಹಾನಿ ಆಗ್ಬಾರ್ದು ಅಥವಾ ಯಾವ್ದೇ ರೀತಿ ತೊಂದ್ರೆಗಳಾಗ್ಬಾರ್ದು, ನಾವೇ ಪ್ರತಿಯೊಂದು ಇಲ್ಲೇ ಊಟ, ಟೀ, ಕಾಫಿ, ಮಲ್ಕೊಳಕ್ಕೆ ಪ್ರತಿಯೊಂದು ಕೊಡ್ತಿದ್ವಲ್ಲ, ಸುಮ್ನೆ ಏನಕ್ಕೆ ಆಚೆಗೆ ಅಂತ ಅಂದಾಗ ಏನೋ ಒಂಥರ ಜೈಲ್ಗೆ ತಂದಿ ಹಾಕ್ತ ತರ ಅನ್ನಿಸ್ತಿತ್ತಲ್ಲಪ್ಪ ಅಂತ ಅನ್ನಿಸ್ತಿತ್ತು ಸರ್.
ಹ್ಮ್
ಆಮೇಲೆ ಲಾಸ್ಟ್ ದಿನ ಬರ್ಬೇಕಾದ್ರೆ ಅನ್ನಿಸ್ತು, ಜೈಲೆಲ್ಲ ಇದು ದೇವ್ರ ಮನೆ, ಬಿಟ್ಟೋಗ್ಬೇಕಾದ್ರೆ ಮನ್ಸೇ ಬರ್ತಿರ್ಲಿಲ್ಲ ಸರ್, ಆ ತರ ಅನ್ನಿಸ್ತಿತ್ತು ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿದ್ದಂತ ಸರ್ಗಳು, ನಮ್ಮ ನಾಗರಾಜ್ ಸರ್ ಆಗಿರ್ಬೋದು, ಆ ನಮ್ಮ ರವಿಕುಮಾರ್ ಸರ್ ಎಲೆಕ್ಟ್ರಿಷಿಯನ್ ತರಬೇತಿಯವರು, ಮತ್ತೆ ಅಲ್ಲಿ management P D Nayak sir, ಅಲ್ಲಿದ್ದಂತ ವ್ಯವಸ್ಥೆ ಪ್ರತಿಯೊಂದು ಸರ್ ಭಾರಿ ಖುಷಿ ಅನ್ನಿಸ್ತು ಸರ್.
ಹ್ಮ್ ಹ್ಮ್
ಫಸ್ಟ್ ಹೋದಾಗ ಕಷ್ಟ ಅನ್ನಿಸ್ತು, ಯಾಕೆಂದ್ರೆ ಅನುಭವ ಆ ತರ ಇರ್ಲಿಲ್ವಲ್ಲ ಸರ್ ನಮ್ಗೆ.
ಹ್ಮ್ ಹ್ಮ್
ಹಂಗಾಗಿ ಲಾಸ್ಟ್ ಅಲ್ಲಿ ಬರ್ಬೇಕಾದ್ರೆ ಇದನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ ನಾವು, ಏನೋ ಒಂದು ತಿಂಗ್ಳು ಇಲ್ಲಿ ಇದ್ವಲ್ಲ, ನಮ್ಗೆ ಏನೋ ಒಂದ್ ಬಾಂಡಿಂಗ್ ಇತ್ತಲ್ಲ ಇಲ್ಲಿ ಅಂತ ಅನ್ನಿಸ್ತು ಸರ್ ಲಾಸ್ಟ್ ಅಲ್ಲಿ.
ಹ್ಮ್ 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 ಈಗ ತಾವು ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಈ ಒಂದು electrical ಹೋಮ್ ಅಪ್ಲೈಯನಸ್ ಮತ್ತು ಮೋಟಾರ್ ರಿಪೇರಿ ತರಬೇತಿಯನ್ನು ಒಂದು ತಿಂಗಳ ಕಾಲಗಳ ಪಡ್ಕೋತೀರಾ. ಇದರಿಂದ ತಮ್ಮ ಒಂದು ಕೌಶಲ್ಯವನ್ನು ಅಭಿವೃದ್ಧಿ ಪಡಿಸ್ಕೊಂಡು ಪ್ರಸ್ತುತ ಕಳೆದ ಆರು ತಿಂಗಳಿಂದ ತಾವು ಒಂದು ಸ್ವ ಉದ್ಯೋಗವನ್ನು ಮಾಡ್ತಾ ಒಂದು ತಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದೀರಾ. ಇದರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ಹಾ ಸರ್. ಸರ್ ಅಲ್ಲಿಂದ ಬಂದಾಗ ಸ್ಟಾರ್ಟಿಂಗು ನಾನು ಒಂದ್ ಮಿಕ್ಸಿ ರಿಪೇರಿ ಮಾಡ್ದೆ.
ಹ್ಮ್
ಅವಾಗ ಯಾರೋ ಒಬ್ರು ಇವನು ಏನೋ ಒಂದು ಮಾಡ್ತಿದ್ದ, ಎಲ್ಲೋ ಇದ್ದ, ಏನೋ ಒಂದ್ ಮಾಡ್ತಿದ್ದ, ಗೋಡೆ ಹೊಡೆಯೋಕೆಲ್ಲ ಹೋಯ್ತಿದ್ದ.
ಹ್ಮ್ ಹ್ಮ್
ಮನೆ ವೈರಿಂಗ್ ಅಂತ ಅಂದಾಗ ಬರೀ ಗೋಡೆ ಹೊಡೆಯೋದು ಸ್ವಲ್ಪ ಗೊತ್ತಿತ್ತು, ಅದ್ ಅಷ್ಟ್ ಬಿಟ್ರೆ ಇನ್ನೇನು ಗೊತ್ತಿರ್ಲಿಲ್ಲ. ಮಿಕ್ಸಿ ಅಂದ್ರೇನು ಅದೆಲ್ಲ ಏನು ಗೊತ್ತಿರ್ಲಿಲ್ಲ. ರಿಪೇರಿ ಮಾಡ್ದಂತ ಕಾಲದಲ್ಲಿ ಇವ್ರಿಗೆ ಗೊತ್ತಿಲ್ವಲ್ಲ, ಹೊಸದ ಹೊಸದಾಗಿ ಟ್ರೈನಿಂಗ್ ತಗೊಂಡಿದೀನಿ, ಈ ತರ ಮಾಡಿದೀನಿ ಅಂತ ಜನಗಳಲ್ಲಿ ಗೊತ್ತಿರ್ಲಿಲ್ವಲ್ಲ.
ಹ್ಮ್
ಈ ಹೊಸ ಅನುಭವ, ಏ ಇವ್ ಅವ್ನ್ಗೆ ಯಾಕೆ ಕೊಡ್ತೀಯಾ, ಅವ್ನ್ ಎಲ್ಲೋ ಏನೋ ಮಾಡ್ಬಿಡ್ತಾನೆ ಅಂತ ಅನ್ನೋದಿತ್ತು ಸರ್ ಸ್ಟಾರ್ಟಿಂಗು. ಅಲ್ಲಿಂದ ಬಂದ್ಮೇಲೆ ರಿಪೇರಿ ಮಾಡ್ದೆ. ಆಗ ನಾಲ್ಕ್ ಜನ ಗುರ್ತಿಸ್ ಮೇಲೆ, ಓ ಮಾಡ್ತಾವ್ನೆ ಇವನು, ಮಿಕ್ಸಿ ಮಾಡ್ತಾವ್ನೆ ಅಥವಾ ಮೋಟ್ರು ವೈಂಡಿಂಗ್ ಮಾಡ್ತಾವ್ನೆ ಅಂತ ಗುರ್ತಿಸ್ಕೊಂಡೆ ಸರ್.
ಹ್ಮ್
ಅದಾದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಸರ್, ಇವಾಗ್ಲೂ ಮಾಡ್ತಾ ಇದೀನಿ. ಅಂಗಡಿ ತರ ಮಾಡಿ ಮನೆ ಹತ್ರನೇ ಟೂಲ್ಸ್ ಎಲ್ಲ ಎತ್ಕೊಂಡ್ಬಂದು ಮನೆ ಹತ್ರನೇ ಎಲ್ಲ ರಿಪೇರಿ ಮಾಡಿ ಕೊಡಿಸ್ತೀನಿ.
ಹ್ಮ್ ಹ್ಮ್ ಯಾವ್ಯಾವ electrical ವಸ್ತುಗಳನ್ನ ಈಗ ತಾವು ಪ್ರಸ್ತುತ ರಿಪೇರಿ ಮಾಡೋದನ್ನು ಕಲ್ತಿದ್ದೀರಾ?
ಸರ್ ಫ್ಯಾನು, ಮಿಕ್ಸಿ, ಹಂಗಾಗಿ ನಾನು ಸಬ್ಮರ್ಸಿಬಲ್ ಮೋಟ್ರು ಜಾಸ್ತಿ ವೈಂಡಿಂಗ್ ಮಾಡ್ತಾ ಇದೀನಿ ಸರ್ ಮನೆ ಹತ್ರನೇ.
ಹ್ಮ್ ಹ್ಮ್ ಹ್ಮ್
ಪಂಪು ಮತ್ತೆ ಮೋಟರು ಎಲ್ಲ ಬೋರ್ವೆಲ್ದು.
ಹ್ಮ್ ಈಗ ಈ ತರಬೇತಿ ಪಡ್ಕೊಂಡು ಬಂದಾಗ್ಲಿಂದ ಈ ಒಂದು ಸ್ವಉದ್ಯೋಗನ ಮಾಡ್ಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಒಂದು ಉತ್ತಮವಾದ ವೃತ್ತಿಯನ್ನ ಮಾಡ್ತಾ ಇರೋದು ಗಮನಿಸಿದಂಥ ನಿಮ್ಮ ಕುಟುಂಬದವರಿಗೆ ಎಷ್ಟು ಖುಷಿಯಾಗಿದೆ? ಅವರು ಯಾವ ರೀತಿ ನಿಮ್ಮ ಜೊತೆ ಪ್ರತಿಕ್ರಿಯಿಸಿದ್ರು?
ಸರ್ ಅವ್ರಿಗೂ ತುಂಬಾ ಖುಷಿ ಆಗ್ತಿದೆ. ಮೊದ್ಲೇ ಹೇಳ್ದಂಗೆ ನಿಮ್ಗೆ ನಾನೂರಿಂದ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಸಂಪಾದನೆ ಮಾಡ್ತಿದ್ದೋ.
ಹ್ಮ್
ಇವಾಗ ಮನೆ ಹತ್ರನೇ ಮೋಟಾರ್ ಎಲ್ಲ ವೈಂಡಿಂಗ್ ಮಾಡೋದ್ರಿಂದ ಸಾವಿರ ಒಂದೂವರೆ ಈ ತರ ಎಲ್ಲ ಆಗ್ತಿರೋದ್ರಿಂದ ಏನೋ ಒಂದು ಸರ್ ಮನೆಗೆಲ್ಲ ಹೆಲ್ಪ್ ಆಗ್ತಿದೆ.
ಹ್ಮ್
ಮನೆ ಸಮಸ್ಯೆಗಳು, ಈಗ ಕೃಷಿಗೆ ಅಮೌಂಟು ಎಲ್ಲ ಮ್ಯಾನೇಜ್ ಆಗ್ತಿದೆ ಸರ್.
ಹ್ಮ್ ಹ್ಮ್ ಈಗ ತಾವು ಎಸ್ ಎಸ್ ಎಲ್ ಸಿ ಶಿಕ್ಷಣವನ್ನು ಮಾತ್ರ ಮುಗಿಸಿ ಒಂದು ಸಣ್ಣ ಪುಟ್ಟ ವೃತ್ತಿಯನ್ನು ಮಾಡಿಕೊಂಡು ಜೊತೆಗೆ ವ್ಯವಸಾಯದಲ್ಲಿ ತಮ್ಮ ಕುಟುಂಬದವರಿಗೆ ಸಹಕಾರವನ್ನು ನೀಡಿಕೊಂಡು ಹೇಗೋ ಒಂದು ಜೀವನವನ್ನು ಸಾಗಿಸ್ತಾ ಇದ್ರಿ.
ಹಾ ಸರ್.
ಈಗ ಪ್ರಸ್ತುತ ಒಂದು ತಿಂಗಳ ಕಾಲ ಈ ಒಂದು ನಮ್ಮ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ ಒಂದು ತ ವೃತ್ತಿಪರ ತರಬೇತಿಯನ್ನು ಪಡ್ಕೊಂಡು ಈಗ ತಾವೇ ಒಂದು ಸ್ವಉದ್ಯೋಗವನ್ನು ಮಾಡ್ಕೊಳ್ತಾ ಯುವ ಪೀಳಿಗೆ ಯಾವ ರೀತಿಯಾದ ಒಂದು ಜೀವನವನ್ನು ನಡೆಸಬೇಕು ಅಂತ ಒಂದು ಮಾದರಿಯಾಗಿ ಜೀವನವನ್ನು ಮಾಡ್ತಾ ಇದ್ದೀರಾ. ಈ ತರಬೇತಿಯ ಹಿಂದಿನ ಜೀವನಕ್ಕೂ ಈ ತರಬೇತಿಯ ನಂತರದ ಜೀವನಕ್ಕೂ ತಮ್ಮಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿದೆ, ಇದು ಕಂಡು ನಿಮ್ಗೆ ಎಷ್ಟು ಖುಷಿಯಾಗಿದೆ?
ಸರ್, ಮೊದ್ಲು ಏನೋ ಒಂದು ವಾಲ್ ವರ್ಕ್ ಅಂತ ಹೋದಾಗ ಧೂಳು ಆಯ್ತಿತ್ತು.
ಹ್ಮ್
ಅದನ್ನೆಲ್ಲ ನೋಡಿದ್ರೆ ಬೇರೆ ಯಾವನ ಹತ್ರನೋ ಹೋಗಿ ಕೂಲಿ ಮಾಡ್ಬಿಟ್ ಬರ್ತಾವ್ರೆ, ಅವ್ನ್ ಕೊಡೋದಕ್ ಕೈ ಚಾಚ್ತಾರೆ ಅಂತ ಅನ್ನೋದೆಲ್ಲ ಮನೋಭಾವ ಕೆಟ್ಟದಾಗ್ ತಿಳ್ಕೊಂಡಿದ್ರು.
ಹ್ಮ್ ಹ್ಮ್
ಇವಾಗ ನಾನೇ ಒಂದು ಇದ್ರಲ್ಲಿ ಕೆಲ್ಸ ಮಾಡ್ತಿದ್ದಾಗ ಓ ಪರವಾಗಿಲ್ಲ ಈ ಹುಡ್ಗ ಅಷ್ಟ್ ದಿನ ಕಷ್ಟ ಪಟ್ಟಿದ್ಕುನು ಪರವಾಗಿಲ್ಲ ಅಂತ ಹೆಸರು ತಗೊಂಡಿದೀವಿ ಸರ್. ಚೆನ್ನಾಗಿ ಮಾಡ್ತಿದಾರೆ. ಮನೆ ಹತ್ರನೇ ಈಗ ಎಲ್ಲೂ ಹೋಗಲ್ವಲ್ಲ ಸರ್, ಹೊರ್ಗಡೆ ಎಲ್ಲೂ ಹೋಗಿಲ್ಲ, ಮನೆ ಹತ್ರನೇ ಗುರ್ತಿಸ್ಕೊಂಡಿರೋದ್ರಿಂದ ಪರವಾಗಿಲ್ಲ ಮನೆ ಹತ್ರನೇ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಅನ್ನೋ ಮನೋಭಾವ ಇದೆ ಸರ್.
ಹ್ಮ್
ಎಲ್ಲ ಜನಗಳಲ್ಲೂ ಒಂದ್ ಹೆಸರು ಅನ್ನೋದು ಗುರ್ತಿಸ್ಕೊಂಡಿದೀವಿ ಸರ್.
ಹ್ಮ್ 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 ಈಗ ತಾವು ಮನಸ್ಸು ಮಾಡಿದರೆ ಬೇಕಿದ್ರೆ ಯಾವ್ದಾದ್ರು ನಗರ ಪ್ರದೇಶ, ಮೈಸೂರು ಅಥವಾ ಬೆಂಗಳೂರಿಗೆ ಹೋಗಿ ಅಲ್ಲಿ ಎಲ್ಲಾದರೂ ಒಂದು ಕಾರ್ಖಾನೆಯಲ್ಲೋ ಅಥವಾ ಯಾವ್ದಾದ್ರು ಒಂದು ಕಂಪ್ನಿಯಲ್ಲೋ ಕೆಲಸ ಮಾಡಿಕೊಂಡು ತಿಂಗಳಿಗೆ ಒಂದಷ್ಟು ಸಂಬಳವನ್ನು ತಗೊಂಡು ಇರ್ಬೋದಾಗಿತ್ತು. ಆದರೆ ಪ್ರಸ್ತುತ ಈಗ ತರಬೇತಿಯನ್ನು ಪಡ್ಕೊಂಡು ನಿಮ್ಮ ಊರಿನಲ್ಲೇ ಎತ್ಕೊಂಡು ಒಂದು ಸ್ವಉದ್ಯೋಗವನ್ನು ಮಾಡ್ತಾ ಕುಟುಂಬದವರೊಂದಿಗೆ ಒಂದು ಉತ್ತಮವಾದ ಜೀವನವನ್ನು ನಡೆಸ್ತಾ ಇದ್ದೀರಾ. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ಆ ಜೀವನಕ್ಕೂ ಈ ಜೀವನಕ್ಕೂ ಎಷ್ಟು ಅನುಕೂಲ ಅನಿಸುತ್ತೆ?
ಸರ್, ಹೊರ್ಗಡೆ ಇದ್ಕೊಂಡು ಇವಾಗ ಒಂದ್ ತಿಂಗ್ಳು ಟ್ರೈನಿಂಗ್ ತಗೊಂಡು ಅಂತ ಅಂದ್ ಮಾತ್ರಕ್ಕೆ ಇವ್ನೇನೋ ಕಲ್ತವ್ನೆ ಅಂತ ಮನೇಲೇನೋ ಅಂತಿದ್ರು.
ಹ್ಮ್
ಇವಾಗ ಕಣ್ ಮುಂದ್ಗಡೆನೆ ಕೆಲ್ಸ ಮಾಡ್ತಾ ಇರೋದ್ರಿಂದ ಓ ಪರವಾಗಿಲ್ಲ, ಒಂದು ತಿಂಗ್ಳು ಟ್ರೈನಿಂಗ್ ತಗೊಂಡ್ರುನು ಕಣ್ ಮುಂದೆ ಕೆಲ್ಸ ಮಾಡ್ತಾವ್ನೆ, ಏನೋ ಒಂದ್ ಹೆಸರು ಪಡ್ಕೊಂಡವ್ನೆ, ಕೆಲ್ಸ ಕಲ್ತವ್ನೆ ಅನ್ನೋ ಖುಷಿ ಮನೆಯವ್ರಿಗೂ ಇರ್ತದೆ.
ಹ್ಮ್ ಹ್ಮ್
ನಾವ್ ಎಲ್ಲೋ ಹೋಗಿ ಹೊರ್ಗಡೆ ಏನೋ ಒಂದ್ ಮಾಡ್ತಿದೀವಿ, ತಿಂಗ್ಳಿಗೆ ಒಂದ್ ಆ ಏನಿಲ್ಲ ಅಂತ ಅಂದ್ರು ಒಂದ್ ಹದಿನೈದರಿಂದ ಇಪ್ಪತ್ ಸಾವಿರ ಸಂಪಾದನೆ ಮಾಡ್ತಿದೀವಿ ಅಂದ್ರೆ ಅವ್ರು ಅವಾಗ ನಮ್ ಏನು ನಂಬ್ಕೊಳ್ಳಲ್ಲ ಸರ್. ಅದೇ ಕಣ್ ಮುಂದ್ಗಡೆನೆ ನಾವು ನೂರು ರೂಪಾಯಿ ದುಡಿದ್ರು ಖುಷಿಯಿಂದ ದುಡಿತಾವ್ನೆ, ಪರವಾಗಿಲ್ಲ ಮನೆ ಹತ್ರನೇ ಕೆಲ್ಸ ಮಾಡ್ಕೊಂಡು ಖುಷಿಲಿಂದ ಅವನೇ. ಆಮೇಲೆ ಸರ್ ಏನಂತಂದ್ರೆ ಈಗ ಕೆಲ್ಸ ಇದ್ದ ಟೈಮಲ್ಲಿ ಕೆಲ್ಸನ ಮಾಡ್ಕೊಂಡು ಅಥವಾ ಕೃಷಿ ಇದ್ದಾಗ ಕೃಷಿ ಕಡೆ ನೋಡ್ಕೊಂಡು ಹೊಲ್ದ ಕಡೆ ಕೆಲ್ಸಗಳು ಮಾಡ್ಕೊಂಡು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದೀವಿ ಸರ್.
ಹ್ಮ್
ಇಲ್ಲಿ ಹೊರಗಡೆ ಹೋಗುವಂತ ಮನಸ್ಥಿತಿ ಇಲ್ಲ ಸರ್ ನಮ್ಗೆ.
ಹ್ಮ್
ಇಲ್ಲೇ ಊರಲ್ಲೇ ಒಳ್ಳೆ ಒಪಿನಿಯನ್ ಇರೋದ್ರಿಂದ ಇಲ್ಲೇ ಇದ್ದೀನಿ ಸರ್.
ಹಾಗೇನೆ ಪ್ರಸ್ತುತ ಯುವ ಪೀಳಿಗೆಯಲ್ಲಿ ನೋಡ್ತು ಅಂದರೆ ಕೆಲವೊಂದು ಮನೆ ಜವಾಬ್ದಾರಿ ಆಗಿರ್ಬೋದು ಅಥವಾ ಈ ಥರ ಒಂದು ಸಮಸ್ಯೆಗಳಿಂದ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿರ್ತಾರೆ. ಯಾವ್ದಾದ್ರು ಒಂದು ಕಾರ್ಖಾನೆಗಳಲ್ಲಿ ಮತ್ತು ಇತರ ನಗರಗಳಲ್ಲಿ ಹೋಗಿ ಕೆಲಸವನ್ನು ಮಾಡ್ತಿರ್ತಾರೆ. ಕುಟುಂಬ ಒಂದು ಕಡೆ ಇದ್ರೆ ತಾವೇ ಒಂದು ಕಡೆ ಹೋಗಿ ಕೆಲಸವನ್ನು ಮಾಡ್ತಿರ್ತಾರೆ. ಅಂಥ ಯುವ ಪೀಳಿಗೆ ಈ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆ ಆದಂಥ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೆಂಚನಹಳ್ಳಿಯಲ್ಲಿ ಸಿಗ್ತಿರುವಂಥ ವಿವಿಧ ರೀತಿಯ ತರಬೇತಿಗಳನ್ನು ಪಡ್ಕೊಳ್ಳೋದ್ರ ಜೊತೆಗೆ ಅವರ ಜೀವನ ಶೈಲಿ ಮತ್ತು ಅವರ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳೋ ನಿಟ್ಟಿನಲ್ಲಿ ಈ ತರಬೇತಿಗಳು ಎಷ್ಟು ಸಹಕಾರಿಯಾಗಿರುತ್ತೆ ಅನ್ನೋದು ಕುರಿತು ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ಯುವ ಪೀಳಿಗೆಗೆ ತಾವು ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಹಾ ಸರ್.
ಸಲಹೆ ಅಂತಂದ್ರೆ ಈಗ ನನ್ಗೆ ಅವ್ರು ಹೇಳ್ದಾಗ ದೇವರಾಜ್ ಸರ್ ಹೇಳಿದ್ರು, ಮತ್ತೆ ರಾಜು ಸರ್ ಎಲ್ಲ ಹೇಳಿದ್ರು, ಟ್ರೈನಿಂಗ್ ಐತೆಪ್ಪ ಕೆಂಚನಹಳ್ಳಿಲಿ, ಈ ತರ ಜೀವನ ರೂಪಿಸ್ಕೋಬಹುದು, ಹೋಗು ಕಲ್ತ್ಕೋಬಹುದು ಅಂತೆಲ್ಲ ಹೇಳಿದ್ರು ಸರ್. ಆವಾಗ ನಾನೇನಾದ್ರು ನಾನ್ ಬರಲ್ಲ ಸರ್, ನನ್ಗೆ ಗೊತ್ತಿಲ್ಲ ಸರ್, ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಆ ತರ ಅಂದಿದ್ರೆ ನಾನು ಇವತ್ತು ದನ ಮೇಯಿಸ್ಕೊಂಡು ಅಥವಾ ಇನ್ನೊಂದ್ ಇನ್ನೊಂದು ಕುರಿ ಈ ತರದ್ ಇದ್ರಲ್ಲೇ ಇರ್ಬೇಕಿತ್ತು ಸರ್. ಜನಗಳ ಹತ್ರ ನಾನು ಈ ತರ ಕೆಲ್ಸ ಮಾಡ್ತಾ ಇದ್ದೀನಿ, ನಾನು ಈ ತರ ಕೆಲ್ಸ ಕಲ್ತಿದ್ದೀನಿ ಅಂತ ಗುರ್ತಿಸ್ಕೊಳಕ್ ಆಯ್ತಿರ್ಲಿಲ್ಲ. ಓ ಎಲ್ರು ತರನು ನಾಲ್ಕ್ ಜನ ಈಗ ಹಳ್ಳಿಗಳಲ್ಲಿ ಅಂತ ಅಂದಾಗ ನಾಲ್ಕ್ ಜನ ಓ ಅವನ ದನ ಮೇಯಿಸ್ತಾವ್ನೆ, ಅವನ ಕುರಿ ಮೇಯಿಸ್ತಾವ್ನೆ ಅಂತ ಅಂತಾರಲ್ಲ, ಅದೇ ತರ ಅನ್ನಿಸ್ಕೊಂಡಿರ್ಬೇಕಿತ್ತು ಸರ್.
ಹ್ಮ್
ಅಲ್ಲಿಗ್ ಹೋದ್ಮೇಲೆ ಏನ್ ಅನ್ನಿಸ್ತಂದ್ರೆ ಪರವಾಗಿಲ್ಲ, ನಾನು ನಾಲ್ಕ್ ಜನದ ಹತ್ರ ನಾನು ಎಲೆಕ್ಟ್ರಿಷಿಯನ್, ನಾನು ಮೋಟಾರ್ ರಿಪೇರಿ ಮಾಡ್ತೀನಿ ಅಂತ ತೋರ್ಸ್ಕೊಬೋದಲ್ಲ, ಒಂದ್ ಗುರುತು ಅನ್ನೋದನ್ನ ಇಟ್ಕೋಬೋದಲ್ಲ, ಇದ್ರಿಂದ ನಮ್ಗೆ ಒಂದ್ ಐಡೆಂಟಿಟಿ ಸಿಕ್ತಲ್ಲ ಅಂತ ಅನ್ನೋದೊಂದ್ ಖುಷಿ ಆಯ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಈ ನಾನು ಟ್ರೈನಿಂಗೇ ತಗೊಂಡಿಲ್ಲ, ಈ ತರ ಟ್ರೈನಿಂಗೇ ಮಾಡಿಲ್ಲ ಅಂದಿದ್ರೆ ಬೇರೆ ಯಾರ ಹತ್ರನೂ ಹೋಗಿ ಕೈ ಚಾಚ್ಕೊಂಡು ಕೆಲ್ಸ ಮಾಡ್ಬೇಕಿತ್ತು ಸರ್.
ಹ್ಮ್
ಅದೇ ಇವಾಗ ಅಲ್ಲಿಗೆ ಬಂದು ಟ್ರೈನಿಂಗ್ ತಗೊಂಡ್ ನಂತರ ಈಗ ಸ್ವಂತ ಉದ್ಯೋಗ ಮಾಡ್ತಾ ಇದ್ದೀನಿ.
ಹ್ಮ್
ಅದೇ ತರ ನನ್ನನ್ನ ನೋಡ್ದಂತ ಯುವಕರು ಮುಂದೆ ಈ ಅಣ್ಣ ಈ ತರ ಮಾಡಿತ್ತು, ಈ ಹೋಗಿತ್ತು, ಈ ತರ ನಾನು ಮಾಡ್ಬೇಕಲ್ಲ ಅನ್ನೋದು ಅವರಲ್ಲೂ ಬರ್ಬೇಕು ಸರ್.
ಹ್ಮ್
ಅದನ್ನ ಹೇಳಕ್ ಇಷ್ಟ ಪಡ್ತೀನಿ ಸರ್.
ಹ್ಮ್ ಮೊದಲನೇದಾಗಿ ಅವ್ರಿಗೆ ಆಸಕ್ತಿ ಇರಬೇಕು, ಏನಾದರೂ ನಾನು ಒಂದು ಕೌಶಲ್ಯವಾಗಿ ಉದ್ಯೋಗ ಮಾಡಬೇಕು ಅಂತ.
ಹಾ ಸರ್, ಹಾ ಸರ್, ಹಾ ಸರ್, ಎಲ್ರಿಗೂ ಬರಲ್ಲ ಸರ್ ಆಸಕ್ತಿ. ಆಸಕ್ತಿ ಅನ್ನೋದಕ್ಕೆ ನಾವು ಸರ್ ನಾವು ಸ್ಫೂರ್ತಿಯಾಗಿರ್ಬೇಕು ಸರ್. ಅದೇ ತರ ಹೇಳ್ಕೊಡ್ಬೇಕು.
ಹ್ಮ್
ನಾವ್ ನೋಡ್ರಪ್ಪ ನಾವ್ ಈ ತರ ಇದ್ದು ಈ ತರ ಹೋಗಿ ಮಾಡಿ ಅದ್ ನಮ್ ತರಾನೇ ಗುರ್ತಿಸ್ಕೋಬೋದಲ್ಲ ಅನ್ನೋದನ್ನೊಂದ ಹೇಳ್ಕೊಡ್ಬೋದು ಸರ್.
ಹ್ಮ್ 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 ಬಹಳ ಸಂತೋಷ ನವೀನ್ ಅವರೇ, ಸಾಕಷ್ಟು ವಿಚಾರಗಳನ್ನ ತಮ್ಮ ಜೀವನದ ಅನುಭವವನ್ನು ಕುರಿತು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರೆ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗೆ ಅಥವಾ ಸಮುದಾಯದ ಜನತೆಗೆ ಏನ್ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾ ಸರ್, ಕಿವಿ ಮಾತೇನಿಲ್ಲ, ಒಂದು ಸ್ವಉದ್ಯೋಗ ಅನ್ನೋದನ್ನ ಕಲ್ತ್ರೆ ಜೀವನ ರೂಪಿಸ್ಕೊಂಡು ಹೋಗ್ಬೋದು ಅನ್ನೋದು ಒಂದು ಮನೋಭಾವ ಇರುತ್ತೆ ಸರ್.
ಹ್ಮ್
ಮುಂದೆ ಯಾವ್ದೇ ರೀತಿ ತೊಂದ್ರೆಗಳಾಗಲ್ಲ.
ಹ್ಮ್
ಆ ಈಗ ಯಾರ ಹತ್ರನೂ ಹೋಗಿ ಅವ್ರ ಕೈ ಕೆಳಗಡೆ ಅವ್ರು ಕೊಟ್ಟಂತ ಅಮೌಂಟ್ ನ ಇಸ್ಕೊಂಡು ಅವ್ರು ಹೇಳಿದ್ ಕೆಲ್ಸ ಮಾಡ್ಕೊಂಡು ಇರೋದ್ಕಿನ ನಾವೇ ಒಂದ್ ಸ್ವಉದ್ಯೋಗ ಕಲ್ತ್ರೆ ಯಾವ ತರ ಬದುಕ್ಬೋದು ಅನ್ನೋದನ್ನ ರೂಪಿಸ್ಕೋಬೋದಲ್ಲ ಸರ್.
ಹ್ಮ್ ಹ್ಮ್ ಹೌದು
ಸರ್, ಕೆಂಚನಹಳ್ಳಿ ವಿವೇಕ ಜೀವನಾಧಾರಿತ ಕೇಂದ್ರ ಅನುಕೂಲವಾಗಿದೆ ಅಂತ ಅಂದ್ರೆ ನಮ್ಮಂತ ಎಷ್ಟೋ ಯುವಕರಿಗೆ ಏನು ಗೊತ್ತಿಲ್ಲ ಅನ್ನೋರ್ನ ಜೀವನ ರೂಪಿಸಿ ಮುಂದೊಂದು ದಿನ ಆ ನಿನ್ ಜೀವನ ಮಾಡ್ಬೋದಪ್ಪ ಅನ್ನೋದನ್ನ ತೋರ್ಸ್ಕೊಟ್ಟಿದೆ ಸರ್.
ಹ್ಮ್ ಹ್ಮ್ ಬಹಳ ಸಂತೋಷ ನವೀನ್ ಅವರ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೆಂಚನಹಳ್ಳಿಯಲ್ಲಿ electrical ಹೋಮ್ ಅಪ್ಲೈಯನ್ಸ್ ಮತ್ತು ಮೋಟಾರ್ ರಿಪೇರಿಂಗ್ ತರಬೇತಿಯನ್ನು ಪಡೆದು ಪ್ರಸ್ತುತ ತಮ್ಮ ಒಂದು ಕೌಶಲ್ಯವನ್ನು ಯಾವ ರೀತಿಯಲ್ಲಿ ಹೆಚ್ಚಿಸಿಕೊಂಡು ಒಂದು ಸ್ವಉದ್ಯೋಗವನ್ನು ಮಾಡ್ತಾ ತಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದಾರೆ ಅನ್ನೋದು ಕುರಿತು, ಈ ತರಬೇತಿಗೆ ಬರಲಿಕ್ಕೆ ಮುಂಚೆ ತಮ್ಮ ಒಂದು ಜೀವನ ಶೈಲಿ ಹೇಗಿತ್ತು, ತಮ್ಮ ಶಿಕ್ಷಣವನ್ನು ಎಲ್ಲಿಗೆ ನಿಲ್ಲಿಸಿದ್ರಿ, ಅದ ನಂತರ ತಮ್ಮ ಒಂದು ವೃತ್ತಿ ಹೇಗಿತ್ತು, ಪ್ರಸ್ತುತ ಈ ತರಬೇತಿಗೆ ತಾವು ಸೇರ್ಕೊಂಡ ನಂತರ ತಮ್ಮ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿದೆ, ತಮ್ಮ ಒಂದು ಕೌಶಲ್ಯದಲ್ಲಿ ಎಷ್ಟೆಲ್ಲ ಪ್ರಗತಿಯನ್ನು ಕಂಡಿದ್ದೀರಾ, ಇದರಿಂದ ಒಂದು ಸ್ವಉದ್ಯೋಗ ಮಾಡಿಕೊಂಡು ಒಬ್ಬ ಯುವ ಪೀಳಿಗೆ ತನ್ನ ಒಂದು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಒಂದು ಸ್ವಉದ್ಯೋಗವನ್ನು ಮಾಡ್ತಾ ತನ್ನ ಒಂದು ಜೀವನವನ್ನು ನಿರ್ವಹಿಸ್ತಾ ಒಂದು ಕುಟುಂಬಕ್ಕೆ ಯಾವ ರೀತಿಯೆಲ್ಲ ಒಂದು ಆಧಾರವಾಗಿ ನಿಂತಿದ್ದಾನೆ ಅನ್ನೋದು ಕುರಿತು ತಮ್ಮ ಒಟ್ಟಾರೆ ಒಂದು ಈ ತರಬೇತಿಯ ಅನುಭವ ಮತ್ತು ಸ್ವಉದ್ಯೋಗದ ಒಂದು ಒಟ್ಟಾರೆ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಇಷ್ಟೊತ್ತು ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ನವೀನ್ ಅವರೇ.
ಹಾ ಸರ್. Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಲ್ಲಿ electrical, ಹೋಮ್ ಅಪ್ಲೈಯನ್ಸ್ ಮತ್ತು ಮೋಟಾರ್ ರಿಪೇರಿ ತರಬೇತಿಯನ್ನು ಪಡೆದು ತಮ್ಮದೇ ಆದ ಒಂದು ವೃತ್ತಿಪರ ಕೌಶಲ್ಯವನ್ನು ಹೆಚ್ಚಿಸಿಕೊಂಡು ಸ್ವಉದ್ಯೋಗವನ್ನು ಮಾಡ್ತಾ ತಮ್ಮದೇ ಆದ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳೋ ನಿಟ್ಟಿನಲ್ಲಿ ಈ ಒಂದು ತರಬೇತಿ ತಮ್ಮ ಒಂದು ಕುಟುಂಬಕ್ಕೆ ಎಷ್ಟೆಲ್ಲ ಒಂದು ಆಧಾರವನ್ನಾಗಿ ಮಾಡಿಕೊಟ್ಟಿದೆ ಅನ್ನೋದು ಕುರಿತು ಬಹಳಷ್ಟು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ಹಂಚಿಕೊಂಡಂಥವ್ರು ಮೂಲತಃ ಸಾಲಿಗ್ರಾಮ ತಾಲೂಕಿನ ಹೊಸಕೋಟೆ ಗ್ರಾಮದ ಶ್ರೀಯುತ ನವೀನ್ ರವರು. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.